ಎಲ್ಲರಿಗೂ ಜೈ ಭೀಮ್. ನನ್ನ ಹೆಸರು ಪ್ರಸನ್ನ ಅಂತ ಹೇಳಿ Bheema Sene Karnataka ರಾಜ್ಯಾಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ಈ ದಿನ ಬಹಳ ವಿಶೇಷವಾದ, ಬಹಳ ಗಂಭೀರವಾದಂತಹ ವಿಚಾರದ ಬಗ್ಗೆ ನಾನು ಮಾತಾಡಕ್ ಬಂದಿದ್ದೀನಿ. ಕರ್ನಾಟಕ ಸರ್ಕಾರ SC ST ಮತ್ತು TSP ಹಣವನ್ನ ಬಹಳ ದುರುಪಯೋಗ ಮಾಡ್ಕೊತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ನೀವು ಅಹಿಂದ ನಾಯಕ ಅಂತ ಹೇಳಿ ನಾವೆಲ್ಲ ಒಪ್ಪಿ ನಿಮಗೆ ಮತ ಹಾಕಿ ನಿಮ್ಮನ್ನ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ವಿ. ಆದ್ರೆ ನೀವು ಮಾಡ್ತಾ ಇರೋದು ಅಹಿಂದ ಎನ್ನುವ ಹೆಸರಲ್ಲಿ, ಅಹಿಂದ ಅಂತಂದ್ರೆ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಅಂತ ತಾವು ಹೇಳ್ತೀರಿ. ಆದ್ರೆ ನಮ್ಗೀಗ ಏನಂತ ಗೊತ್ತಾಗ್ತಿದೆ ಅಂತಂದ್ರೆ, ನೀವು ಅಹಿಂದ ಅಂತಂದ್ರೆ ಅಧಿಕಾರಕ್ಕೋಸ್ಕರ ಹಿಂದುಳಿದವ್ರನ್ನ ದಮನ ಮಾಡ್ಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿದೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇದೆ. ಕಾರಣ ಇಷ್ಟೇ, 23-24ನೇ ಸಾಲಿನಲ್ಲಿ ನೀವು SC SP ಮತ್ತು TSP ಹಣವನ್ನ ಪಂಚ ಗ್ಯಾರಂಟಿಗೋಸ್ಕರ 11,114 ಕೋಟಿ ಮತ್ತು 24-25ನೇ ಸಾಲಿನಲ್ಲಿ 14,281 ಕೋಟಿ ಮತ್ತು 25-26ನೇ ಸಾಲಿನಲ್ಲಿ, ಅಂದ್ರೆ ಈಗ ಪ್ರಸ್ತುತ 11,896 ಕೋಟಿ, ಟೋಟಲ್ ಆಗಿ 3 ವರ್ಷದಲ್ಲಿ 37,293.22 ಕೋಟಿಯಷ್ಟು ಪರಿಶಿಷ್ಟರ ಹಣವನ್ನ ಪಂಚ ಗ್ಯಾರಂಟಿಗೆ ಬಳಸ್ತಾ ಇದ್ರಲ್ಲ ಸ್ವಾಮಿ, ನಿಮಗೆ ನಾಚಿಕೆ ಆಗಲ್ವಾ? ಮುಂದೊಂದು ದಿನ ಗುಲಾಮರಾಗಿ ಬದುಕುವುದಾದರೆ ನಿಮ್ಮ ತಾಯಿ ಗರ್ಭದಲ್ಲೇ ಸತ್ತು ಹೋಗಿ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ನೀವೇನ್ ಮಾಡ್ತಾ ಇದೀರಿ? ಡಾಕ್ಟರ್ ಪರಮೇಶ್ವರ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಪ್ರಿಯಾಂಕ ಖರ್ಗೆ ಅವರು ಯಾಕೆ ಬಾಯಿಗೆ ಬೀಗ ಹಾಕ ಕೂತಿದ್ದೀರಾ? ಸಮುದಾಯದ ಪರವಾಗಿ ಮಾತಾಡಿ. ನೀವಿಲ್ಲ ಅಂದ್ರೂ ನಿಮ್ ಜಾಗಕ್ಕೆ ನಮ್ಮ ಜನಗಳೇ ಬಂದು ಅಲ್ಲಿ ನಿಂತ್ಕೊಂಡು ಗೆಲ್ಲುವಂಥದ್ದು. ನೀವೇನು ಹೋಗಿ ಸಾಮಾನ್ಯ ಕ್ಷೇತ್ರದಲ್ಲಿ ನಿಂತ್ಕೊಂಡು ಗೆಲ್ಲುವಂತ ಶಕ್ತಿ ನಿಮ್ಗಿಲ್ಲ. ನೀವು ಗೆಲ್ಲುವುದು ಕೂಡ ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿಲೇ. ನೀವು ಧ್ವನಿ ಎತ್ತಿ. ಏನು ಕಾಂಗ್ರೆಸ್ ಸರ್ಕಾರ SC STಗಳ ಪರ, OBCಗಳ ಪರ, ಅಲ್ಪಸಂಖ್ಯಾತರ ಪರ ಅಂತ ಹೇಳ್ತೀರಲ್ಲ, ಎಲ್ಲಿ ನಿಮ್ ಪರ? 37,293 ಕೋಟಿ ಸಾಮಾನ್ಯ ಸಣ್ಣ ಅಮೌಂಟ್ ಅಲ್ಲ ಸ್ವಾಮಿ. ಸ್ವತಂತ್ರ ಬಂದು 78 ವರ್ಷ ಆದ್ರೂ ಕೂಡ ನನ್ನ ಜನಗಳಿಗೆ ಸರಿಯಾದ ನೆಲೆ ಇಲ್ಲ, ಸರಿಯಾದ ಬಟ್ಟೆ ಇಲ್ಲ, ಸರಿಯಾದ ಊಟ ಇಲ್ಲ. ಇದನ್ನ ನಾವು ಹಳ್ಳಹಳ್ಳಿಗಳಿಗೆ ಹೋಗಿ ನೋಡ್ತಾ ಇದ್ದೀವಿ. ಏನ್ ಮಾಡ್ತಾ ಇದ್ದೀರಿ? ನಮ್ದೇ ಅಮೌಂಟ್ ಸ್ವಾಮಿ. ಈ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋರು ನಾವು ಪರೋಕ್ಷ ತೆರಿಗೆನ ಅತಿ ಹೆಚ್ಚು ಕಟ್ತಾ ಇದ್ದೀವಿ. ನಮ್ದೇ ಟ್ಯಾಕ್ಸ್ ದುಡ್ಡಲ್ಲಿ ಎಲ್ಲಾ ಕಾರು ಡೀಸೆಲ್ ಎಲ್ಲ ಕೊಟ್ಟು ಓಡಾಡಿಸ್ತಾ ಇದೀವಲ್ಲ, ಹೋಗಿ ಹಳ್ಳಿಗಳಲ್ಲಿ ನೋಡಿ ಗೊತ್ತಾಗುತ್ತೆ.
ಆ ಪರಿಸ್ಥಿತಿನ ನೋಡಿದ್ರೆ ನೀವು ಯಾವುದೇ ಕಾರಣಕ್ಕೂ ನಮ್ಮ ದುಡ್ಡನ್ನ ಮುಟ್ಟಬಾರ್ದು ಸ್ವಾಮಿ, ದಯಮಾಡಿ ಜನಗಳು ಹೇಳ್ತಾರೆ, ನಮ್ಮನ್ನ ಪ್ರಶ್ನೆ ಮಾಡ್ತಾರೆ ಅಂತ ನೀವು ಮಾತಾಡ್ತೀರಿ. ನೀವೆಲ್ಲ ಪ್ರಶ್ನೆ ಮಾಡೋಕೆ ಲಾಯಕ್ಕಿಲ್ಲ ಅಂತಂದ್ಮೇಲೆ ಯಾಕೆ ನಿಮ್ಗೆ ಬೇಕು ಆ ಸಚಿವ ಸ್ಥಾನಗಳು? ರಾಜೀನಾಮೆ ಹೋಗ್ಬಿಟ್ಟು ಒಳಗಡೆ ಬನ್ರಿ. ಯಾವನಾರ ದಕ್ಷ ಗಿರೋನ್ ಹೋಗಿ ಕೇಳಿ ನಮ್ಮ ಜನಗಳನ್ನ ಉದ್ಧಾರ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಹೇಳ್ತಾರೆ, ಈ ಸಂವಿಧಾನ ಯಥಾವತ್ತಾಗಿ ಜಾರಿ ಆದ್ರೆ 20 ವರ್ಷದಲ್ಲಿ ನನ್ನ ಜನಗಳು ಒಂದು ಲೆವೆಲ್ಗೆ ಹೋಗ್ತಾರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರ್ತಾರೆ ಅಂತ ಹೇಳಿದ್ರೆ, ಸ್ವತಂತ್ರ ಬಂದು 78 ವರ್ಷ ಆದ್ರೂ ಇವತ್ತು ಕೂಡ ನನ್ನ ಜನಗಳಿಗೆ ಸರಿಯಾದ ಶಿಕ್ಷಣ ಇಲ್ಲ, ಸರಿಯಾದ ಉದ್ಯೋಗ ಇಲ್ಲ. ನೀವು ಪಂಚಾಯತ್ ಗ್ಯಾರಂಟಿನ ನಿಲ್ಲಿಸಿ ಉದ್ಯೋಗನ ಸೃಷ್ಟಿ ಮಾಡ್ರಿ, ನಿಮಗ್ ತಾಕತ್ತಿದ್ರೆ. ನಮ್ಮ ವಿದ್ಯಾವಂತ ಜನಗಳು, ಹುಡುಗರು ಹಳ್ಳಿ ಮರದ ಹತ್ರ ಕೂತ್ಕೊಂಡು ಹಾಳಾಗ್ತಿದ್ದಾರೆ. ಯಾವ್ದೋ ಸ್ಕೀಮ್ ಅಂತ ತರ್ತೀರಾ, ಅದಕ್ಕೆ ಬೇಡದೇ ಇರುವಂತ ಯಾವ್ಯಾವ್ದೋ ಪಾಯಿಂಟ್ಗಳು ಇಟ್ಟುಬಿಟ್ಟು ಅವ್ರ ಸ್ಕೀಮ್ ಅಲ್ಲಿ ಸ್ವಂತ ಉದ್ಯೋಗ ಮಾಡಕ್ಕೂ ಆಗಲ್ಲ. ನೀವು ಸರ್ಕಾರದಿಂದ ಜಾಬನ್ನು ಸೃಷ್ಟಿ ಮಾಡ್ತಾ ಇಲ್ಲ. ಏನ್ರಿ ಜನರ ಪರಿಸ್ಥಿತಿ? ಏನಾಗ್ಬೇಕು ನಮ್ ಜನಗಳು? ದಯಮಾಡಿ ನಾನು ಹೇಳ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಈ ಕೂಡಲೇ ಈ 27,293 ಕೋಟಿ, ಸಾವಿರ ಕೋಟಿ ಸಾರಿ ಹಣವನ್ನ ನೀವು ವಾಪಸ್ ಕೊಡ್ಬೇಕು. ನೀವು ವಾಪಸ್ ಕೊಡ್ಲಿಲ್ಲ ಅಂತಂದ್ರೆ ಇಡೀ ರಾಜ್ಯದಲ್ಲಿ ನಮ್ಮ ಜನಗಳೆಲ್ಲ ಸೇರಿ ಇಡೀ ರಾಜ್ಯವನ್ನ ಸಂಚಾರ ಮಾಡಿ ನಮ್ಮ ಜನಗಳಿಗೆ ನೀವು ಮಾಡ್ತಾ ಇರುವಂತಹ ದ್ರೋಹದ ಬಗ್ಗೆ, ಮೋಸದ ಬಗ್ಗೆ, ನಯ ವಂಚನೆಯ ಬಗ್ಗೆ ತಿಳಿಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ 37,293 ಸಾವಿರ ಕೋಟಿ ಹಣವನ್ನ ನೀವು ಪರಿಶಿಷ್ಟರಿಗೆ ಬಳಸಬೇಕು. ಪರಿಶಿಷ್ಟರಿಗೆ ಬಳಸ ನೀವು ಪಂಚ ಗ್ಯಾರಂಟಿ ಯೋಜನೆಗೆ ಏನಾದ್ರೂ ಮುಂದೆ ಬಳಸ್ಕೊಳ್ಳೋದಾದ್ರೆ Bheema Sene Karnataka ಇಡೀ ರಾಜ್ಯವನ್ನ ಸಂಚರಿಸಿ ಎಲ್ಲಾ ನಮ್ಮ ಜನಗಳ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ಜನಗಳಿಗೆ ಕಾಂಗ್ರೆಸ್ ಅಂದ್ರೆ ಏನು, ಕಾಂಗ್ರೆಸ್ ಯಾವ ರೀತಿ ಕೆಲಸ ಮಾಡ್ತಿದೆ, ಗೋಮುಖ ವ್ಯಾಘ್ರ ಅಂತ ಹೇಳಿ ಇಡೀ ರಾಜ್ಯವನ್ನ ಪ್ರಚಾರ ಮಾಡಿ ಮುಂದೆ ಬರುವಂತ ಚುನಾವಣೆಯಲ್ಲಿ ನಿಮ್ಗೆ ತಕ್ಕ ಪಾಠವನ್ನ ನಾವು ಕಲಿಸ್ತೀವಿ. ಜೈ ಭೀಮ್.